ಶುಭೋದಯ ಮಕ್ಕಳೇ. ಪದ್ಯಪಾಠ 16, ಕಿತ್ತೂರ ಕೇಸರಿ. ಕಿತ್ತೂರು ರಾಣಿ ಯಾರು ಗೊತ್ತಿದೆಯಲ್ಲ? ಚೆನ್ನಮ್ಮ. ಅವಳ ಬಗ್ಗೆ ಇದು ಪದ್ಯಪಾಠ. ಬರ್ದಿರೋರು ಪಾಗು ಸಿದ್ದಾಪುರ. ನಮ್ಮ ದೇಶ ಪರಕೀಯರ ಆಡಳಿತದಲ್ಲಿದ್ದಾಗ ನಮ್ಮ ನೆಲದ ಅನೇಕ ದೇಶಭಕ್ತರು, ನಾಡಭಕ್ತರು ಅವರ ವಿರುದ್ಧ ಹೋರಾಡಿದ್ದಾರೆ. ನಮ್ಮ ದೇಶನ ಇಂಗ್ಲೀಷರು, ಬ್ರಿಟಿಷರು ಆಳ್ತಾ ಇದ್ದರು. ಅವರ ಕೈ ಕೆಳಗೆ ನಾವಿದ್ವಿ. ಆವಾಗ ಬಹಳಷ್ಟು ಜನ ನಮ್ಮ ದೇಶದ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ್ದಾರೆ, ದೇಶಭಕ್ತಿನ ಮೆರೆದಿದ್ದಾರೆ, ನಾಡಭಕ್ತಿನ ಮೆರೆದಿದ್ದಾರೆ. ನಮ್ಮ ನಾಡನ್ನು ಸ್ವತಂತ್ರಗೊಳಿಸುವ ಬಗ್ಗೆ ತಮ್ಮದೇ ಆದ ಕಾರ್ಯತಂತ್ರವನ್ನು ರೂಪಿಸಿದ್ದಾರೆ. ಒಬ್ಬೊಬ್ಬರು ಒಂದೊಂದು ಥರ ಕೆಲಸ ಮಾಡಿ ನಮಗೆ ಸ್ವಾತಂತ್ರ್ಯ ಕೊಡೋಕ್ಕೆ ಕಾರಣೀಭೂತರಾಗಿದ್ದಾರೆ. ಕೆಲವೊಮ್ಮೆ ಜಯಗಳಿಸಿದ್ದಾರೆ, ಕೆಲವೊಮ್ಮೆ ಸೋತಿದ್ದಾರೆ, ಕೆಲವೊಂದು ಸಲ ಗೆದ್ದು ಇದ್ದಾರೆ, ಮತ್ತೊಂದು ಸಲ ಸೋಲು ಸಹ ಆಗಿದೆ. ಅವರ ಹೋರಾಟದ ಹಾದಿಯನ್ನು ಮಕ್ಕಳು ಅರ್ಥ ಮಾಡಿಕೊಳ್ಳಬೇಕೆಂಬುದು ಇಲ್ಲಿನ ಆಶಯ. ಅವರು ಯಾವ ಥರ ಹೋರಾಡಿದರು ನಮ್ಮ ಸ್ವಾತಂತ್ರ್ಯಕ್ಕಾಗಿ ಅನ್ನೋದು ನಾವು ತಿಳ್ಕೋಬೇಕು. ಈಗ ಪದ್ಯಕ್ಕೆ ಬರೋಣ. ಕಟ್ಟುಕತೆ ಇದು ಅಲ್ಲ, ದಿಟ್ಟ ಹೆಜ್ಜೆಯ ನಿಟ್ಟ ವೀರವನಿತೆಯ ಚರಿತೆ ನೀವು ಕೇಳಿರಿಂದು. ಅನ್ನಕ್ಕೆ ಬಂದಿರುವ ಕುನ್ನಿಗಳು ಮನ್ನಿಸದೆ ಸಮರ ಸಾರಿದ ರಾಣಿ ಜನಜನಿತವಿಂದು. ಅಂದರೆ ಇದು ಕಟ್ಟುಕತೆ ಅಂದರೆ ಸುಮ್ಮನೆ ಕತೆ ಅಲ್ಲ ಇದು. ದಿಟ್ಟವಾಗಿ ಅಂದರೆ ಧೈರ್ಯವಾಗಿ ಮುಂದೆ ಹೆಜ್ಜೆ ಇಟ್ಟಿರ್ತಕ್ಕಂಥ ವೀರವನಿತೆ ಚರಿತೆ ಅಂದರೆ ಅವಳ ಚರಿತ್ರೆ, ಅವಳ ಕಥೆನ ನೀವು ಕೇಳಬೇಕು. ಯಾರ್ದು? ಅನ್ನಕ್ಕೆ ಬಂದಿರುವ ಕುನ್ನಿಗಳ ಮನ್ನಿಸದೆ ಸಮರ ಸಾರಿದ ರಾಣಿ ಜನಜನಿತವಿಂದು. ಅನ್ನಕ್ಕೆ ಬಂದಿರುವ ಅಂದರೆ ಬ್ರಿಟಿಷರು ಎದಕ್ಕಾಗಿ ಬಂದಿದ್ದರು? ವ್ಯಾಪಾರಾರ್ಥವಾಗಿ. ವ್ಯಾಪಾರ ಮಾಡೋದು ಅಂದರೆ ತಾವು ಹೊಟ್ಟೆ ಹೊರ್ಕೊಳ್ಳೋಕ್ಕಾಗಿ ಬಂದಿದ್ದರು. ಆದರೆ ಅವರು ನಮ್ಮ ದೇಶವನ್ನು ಮುತ್ತಿಗೆ ಹಾಕಿಬಿಟ್ಟು ತಾವೇ ಸ್ವತಂತ್ರ ಮಾಡ್ಕೊಂಡ್ಬಿಟ್ಟು ನಮ್ಮನ್ನು ಅವರ ಕೈ ಕೆಳಗೆ ಮಾಡ್ಕೊಂಡಿದ್ರು. ಅಂಥವರ ವಿರುದ್ಧ ಸಮರ ಸಾರಿದ ರಾಣಿ ಯಾರು? ಅವರ ಜನಜನಿತ ಅಂದರೆ ಅವಳು ಜನಜನಿತ ಅಂದರೆ ಪ್ರತಿಯೊಬ್ಬರಿಗೂ ಈಗ ಗೊತ್ತಾಗಿದೆ ಯಾರು ಆ ಕೆಲಸ ಮಾಡಿರೋದು, ಸ್ವತಂತ್ರಕ್ಕಾಗಿ ಹೋರಾಡಿರೋದು ಅಂತ. ಈಗ ಮುಂದೆ ಬರೋಣ ಪದ್ಯಕ್ಕೆ. ಮಲ್ಲ ಸಜ್ಜನ ಮನಕ್ಕೆ ನೋವಾಗದಿರಬಹುದೇ, ಹೋದರಿ ಸಿರಿನಾಡು ಪರಕೀಯರ ವಶಕ್ಕೆ, ಮಂಚಕ್ಕೆ ಹೊರಗಿರುವ ಕಿರಿಯರಸಿ ಚೆನ್ನಮ್ಮ ಕನವರಿಸಿ ಕಟಕಟನೆ ಹಲ್ಕಡಿದಳಾಕೆ. ಚೆನ್ನಮ್ಮ, ರಾಣಿ ಚೆನ್ನಮ್ಮ ಅಂತ ಹೆಸರಾಗಿರೋಳು ಯಾರು? ಅವಳು ಚೆನ್ನಮ್ಮ ಮಲ್ಲ ಸಜ್ಜನ ಹೆಂಡತಿ ಆಗಿದ್ಲು. ಅವಳು ಎರಡನೇ ಹೆಂಡತಿ ಆಗಿದ್ಲು. ಮಲ್ಲ ಸಜ್ಜನ ನಂತರ ಇವಳು ರಾಣಿಯ ಪಟ್ಟಕ್ಕೆ ಬಂದಳು ಅಂದರೆ ಅವರ ಮಗನಿಗೆ ಪಟ್ಟಾಭಿಷೇಕ ಮಾಡಿ ಅದನ್ನು ಇವಳು ರಾಜ್ಯನ ಮುನ್ನಡೆಸ್ತಾ ಇರ್ತಾಳೆ. ಆವಾಗ ಏನಾಗುತ್ತೆ, ಬ್ರಿಟಿಷರು ತಮ್ಮ ಕೈವಶ ಮಾಡಿಕೊಂಡಾಗ ಏನಾದರೂ ಮಾಡಿ ನಾನು ಅದನ್ನು ಗೆದ್ಕೊಳ್ಳೇಬೇಕು, ನಮ್ಮ ನಾಡನ್ನು ನಾವು ಉಳಿಸ್ಕೋಬೇಕು ಅಂತ ಹೇಳಿಬಿಟ್ಟು ಅವಳು ಯಾವಾಗಲೂ ಅಂದರೆ ಕನವರಿಸ್ತಾ ಅಂದರೆ ಯಾವಾಗಲೂ ನಿದ್ದೆಯಲ್ಲೂ ಅದೇ ಕನವರಿಕೆ ಅಂದರೆ ಅದೇ ಬರ್ತಾ ಇರುತ್ತೆ, ಇಲ್ಲ ನಾವು ಇವರಿಗೆ ಈ ದೇಶನ ಬಿಟ್ಕೊಡ್ಬಾರ್ದು ಅಂತ. ಏನನ್ಸುತ್ತೆ, ಮಲ್ಲ ಸಜ್ಜನ ಮನಕ್ಕೆ ನೋವಾಗದಿರಬಹುದೇ? ಮಲ್ಲ ಸಜ್ಜ ಅಂದರೆ ತನ್ನ ಗಂಡ, ಅವನ ರಾಜ್ಯ, ಅದನ್ನು ಅಕಸ್ಮಾತು ಬೇರೆಯವರಿಗೆ ಇದಾಗ್ಬಿಟ್ರೆ ಅವನಿಗೆ ನೋವಾಗುತ್ತಲ್ಲ ಅಂತ ಮಂಚಕ್ಕೆ ಹೊರ್ಕೊಂಡ್ಬಿಟ್ಟು ಅವಳು ಸದಾ ಇದನ್ನೆಂದು ಕಟಕಟನೆ ಹಲ್ಲು ಕಡಿತಾಳೆ. ಅಂದರೆ ರೋಷದಿಂದ ಇಲ್ಲ, ಇದು ನಾವೇ ಉಳಿಸ್ಕೋಬೇಕು, ಅವ್ರನ್ನ ಸೋಲಿಸ್ಲೇಬೇಕು ಅಂತ ಅವಳು ಯಾವಾಗಲೂ ಅದನ್ನೇ ಅನ್ಕೋತಾನೆ ಇರ್ತಾಳೆ.
ತುತ್ತೂರು ಉಯ್ದಳು ಕಿತ್ತೂರು ಕಿರಿರಾಣಿ, ಬನ್ನಿರೈ ನನ್ನವರೇ ತಾಯಿ ಸೇವೆಗೆಂದು, ನಮ್ಮ ಅನ್ನವನುಂಡು ಕೊಬ್ಬಿರುವ ಕುನ್ನಿಗಳ ಶಿರಮಾಲೆ ಕೊರಳೊಳಗೆ ಧರಿಸೋಣವೆಂದು. ಈಗ ಕಿತ್ತೂರಿನ ಜನತೆಗೆ ತುತ್ತೂರಿ ಊದುದಂದರೆ ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಎಬ್ಬಿಸ್ತಾ ಇದ್ದಾಳೆ. ಏನಂತ, ನಾವು ನಮ್ಮ ನಾಡ ರಕ್ಷಣೆಗಾಗಿ ನಾವು ಹೋರಾಡೋಣ ಬನ್ನಿ, ನಮ್ಮ ಅನ್ನವನುಂಡು ಅಂದರೆ ಇಲ್ಲಿ ಅವರು ವ್ಯಾಪಾರಾರ್ಥಕವಾಗಿ ಬಂದಿದ್ದರು, ಅದನ್ನೇ ಅವರು ಇಲ್ಲಿ ಅನ್ನವನ್ನು ಊಟ ಮಾಡಿದ್ದಾರೆ, ಅಂದರೆ ಇಲ್ಲಿ ದುಡ್ಕೊಂಡು ಊಟ ಮಾಡಿದ್ದಾರೆ, ಅವರು ಕೊಬ್ಬು ಹೋಗ್ಬಿಟ್ಟಿದ್ದಾರೆ, ಅಂಥವರು ನಮ್ಮನ್ನು ಆಳ್ತಾ ಇದ್ದಾರೆ, ಅವರನ್ನು ಕೊಂದುಬಿಟ್ಟು ಅವರ ಶಿರಗಳನ್ನು ಅಂದರೆ ತಲೆಗಳನ್ನು ನಾವು ಕೊರಳೊಳಗೆ ಹಾರವನ್ನು ಹಾಗೆ ಮಾಡಿಕೊಳ್ಳೋಣ ಬನ್ನಿ, ನಾವು ಯುದ್ಧನ ಮಾಡೋಣ ಅಂತ ಕರಿತಾ ಇದ್ದಾಳೆ. ಗುಡುಗಿದಳು ಸಿಡಿಯಲಂತೆ ಸಿಂಹದ ಧ್ವನಿಯಂತೆ, ಏಳಿರೈ ಕೆಚ್ಚದೆಯ ಕಲಿಗಳೇ ನೀವು, ಕರಿನೆಲದ ಗರಿಮೆಯನ್ನು ತೋರಿಸಲು ಬಿಳಿಯರಿಗೆ ಛಲತೊಟ್ಟು ಹುಲಿಯಂತೆ ನುಗ್ಗೋಣ ನಾವು. ಯಾವ ಥರ ನಾವು ಯುದ್ಧ ಮಾಡೋಣ ಅಂತ ಕರಿತಾ ಇದ್ದಾಳೆ. ಗುಡುಗಿದಳು ಸಿಡಿಲಂತೆ, ಸಿಡಿಲಿನ ಶಬ್ದ ಕೇಳಿದರಲ್ಲ, ಅದನ್ನು ನೋಡಿದ್ರೆ ಎಂಥವ್ರಿಗೂ ಭಯ ಹುಟ್ಟಿಸ್ಬೇಕು. ಆ ಥರ ನಾವು ಅವ್ರ ಮೇಲೆ ಸಮರ ಸಾರೋಣ. ಮತ್ತು ಸಿಂಹದ ಧ್ವನಿ ಕೇಳಿದರೂ ಸಹ ಎಲ್ಲರೂ ಬೆಚ್ಚಿ ಬಿಡಬೇಕು. ಆ ಥರ ಅವಳು ಧ್ವನಿಯಿಂದ ಕರಿತಾ ಇದ್ದಾಳೆ ಎಲ್ಲರನ್ನು. ಏಳಿರೈ ಕೆಚ್ಚದೆಯ ಕಲಿಗಳೇ ಅಂದರೆ ಯುದ್ಧ ಕಲಿಗಳೇ ಎದ್ದೇಳಿ ನಾವು ಯುದ್ಧ ಮಾಡೋಣ. ಕರಿನೆಲದ ಗರಿಮೆಯನ್ನು ತೋರಿಸಲು ಬಿಳಿಯರಿಗೆ ಛಲತೊಟ್ಟು ಹುಲಿಯಂತೆ ನುಗ್ಗೋಣ ನಾವು. ಅಂದರೆ ನಮ್ಮ ಕರಿನೆಲ ಅಂದರೆ ಕರ್ನಾಟಕದ ಮಣ್ಣಿನ ಗರಿಮೆ ಏನು, ನಾವು ಎಷ್ಟು ಶೂರವಂತರು ಅನ್ನೋದನ್ನು ತೋರಿಸೋಣ. ಯಾವ ಥರ ತೋರಿಸ್ಬೇಕು? ಛಲತೊಟ್ಟ ಹುಲಿ, ಹುಲಿ ಯಾವುದಾದ್ರೂ ಒಂದು ಬೇಟೆನ ಗುರಿ ಇಟ್ಕೊಂಡ್ರೆ ಅದು ಬಿಡದೆ ಸಾಧಿಸೇ ಸಾಧುತ್ತೆ. ಅದೇ ಥರ ನಾವು ನಮ್ಮ ಯುದ್ಧವನ್ನು ಸಾರ್ಬಿಟ್ಟು ನಾವು ಗೆಲ್ಲೋಣ ಬನ್ನಿ ಅಂತ ಅವಳು ಕರಿತಾ ಇದ್ದಾಳೆ. ಅಮಟೂರು ಬಾಳಪ್ಪ ಸಂಗೊಳ್ಳಿ ರಾಯಣ್ಣ ಸಿಡಿಲಿನ ಕಿಡಿಯಂತೆ ಸಿಡಿದೆದ್ದರೊಡನೆ ನಾಡ ರಕ್ಷಣೆಗಾಗಿ ಪ್ರಾಣವನ್ನು ಪಣಕ್ಕಿಟ್ಟು ರಾಜಗುರು ಕೃಪೆ ಪಡೆದು ಕಟ್ಟಿದರು ಸೇನೆ. ಮತ್ತು ಇಲ್ಲಿ ಏನಾಗ್ತಾ ಇದೆ ನೋಡಿ, ಅಮಟೂರು ಬಾಳಪ್ಪ ಸಂಗೊಳ್ಳಿ ರಾಯಣ್ಣ ಅವರು ಸಹ ಯುದ್ಧಕ್ಕಾಗಿ ಹೋರಾಡಿ ತಮ್ಮ ಪ್ರಾಣವನ್ನೇ ತ್ಯಾಗ ಮಾಡಿದ್ದಾರೆ. ಮತ್ತು ತಮ್ಮ ಸೈನ್ಯವನ್ನು ಕಟ್ಟಿ ಕಿತ್ತೂರಿಗೆ ತಮ್ಮ ಪ್ರಾಣವನ್ನು ಅರ್ಪಿಸಿದ್ದಾರೆ. ಆಕಾಶದೆತ್ತರಕ್ಕೆ ಜಯಘೋಷ ಮೊಳಗಿಸುತ್ತಾ ನುಗ್ಗಿದಳು ಚೆನ್ನಮ್ಮ ರಣಚಂಡಿಯಾಗಿ, ವೀರಯೋಧರ ಎದೆಗೆ ವಜ್ರ ಕವಚವ ಬಿಗಿದು ಬೀಸುತ್ತಿದ್ದಳು ಖಡ್ಗ ತಾ ಮುಂದೆ ಸಾಗಿ. ತಾನು ಮುಂದೆ ಹೋಗಿ ಖಡ್ಗ ಇಟ್ಕೊಂಡು ಯುದ್ಧಕ್ಕೆ ಹೋಗ್ತಾ ಇದ್ದಾಳೆ. ಅದರ ಅಕ್ಕಪಕ್ಕ ಏನೋ ಸೈನಿಕರು ಕವಚನ, ವಜ್ರ ಕವಚನ ತೊಟ್ಕೊಂಡ್ಬಿಟ್ಟು ಬರ್ತಾ ಇದ್ದಾರೆ. ಆ ಜಯಘೋಷ ಇಡೀ ಆಕಾಶಕ್ಕೆಲ್ಲ ಮೊಳಗ್ತಾ ಅಂದರೆ ಆಕಾಶದ ಎತ್ತರ ಅವರ ಜಯಘೋಷ ಮೊಳಗ್ತಾ ಇದೆ. ಮತ್ತು ರಣಚಂಡಿ ಅಂದರೆ ಯುದ್ಧ ದೇವತೆನೇ ಯುದ್ಧ ಆಡೋಕ್ಕಾಗಿ ಬಂದಿದ್ದಾಳೇನೋ ಅನ್ನೋ ಥರ ಚೆನ್ನಮ್ಮ ಕಾಣ್ತಾ ಇದ್ದಾಳೆ ಯುದ್ಧರಂಗದಲ್ಲಿ. ತನ್ನಾತ್ಮಛಲದಿಂದ ಧರಿಸಿದಳು ಜಯಮಾಲೆ, ಸೋಲಾಯ್ತು ಮರುಕ್ಷಣವೇ ದುರ್ಮತಿಯರಿಂದ, ಮಮ್ಮಲನೆ ಮರುಗಿದಳು ಮನನೊಂದು ಕೊರಗಿದಳು ತಾಯ್ನೆಲದ ರಕ್ಷಣೆಯ ಕೈ ಮೀರಿತೆಂದು. ಏನಾಗ್ತಾ ಇದೆ ಅಲ್ಲಿ, ಮೊದಲಾಗಿ ಒಂದ್ಸಲ ಆಗಲೇ ಯುದ್ಧ ಆಗಿತ್ತು. ಅದರಲ್ಲಿ ಬಹಳಷ್ಟು ಬ್ರಿಟಿಷರ ಇವ್ರನ್ನ ಅವಳು ಸೆರೆ ಹಿಡಿದಿಟ್ಕೊಂಡಿದ್ಲು. ಆಮೇಲೆ ಒಪ್ಪಂದ ಆಗಿ ಇವ್ರನ್ನ ಬಿಟ್ಟಿದ್ಲು. ಅವರು ಅದಕ್ಕೆ ತಾವು ಪ್ರತೀಕಾರ ತೀರಿಸ್ಕೊಳ್ಳಬೇಕು ಇವಳಿಗೆ ಅಂತ ಅಂದ್ಬಿಟ್ಟು ನಮ್ಮವರೆಲ್ಲ ತಮ್ಮ ಕಡೆ ಮಾಡ್ಕೊಂಡಿದ್ರು. ಆ ಸಂದರ್ಭ ಅಂದರೆ ಈಗ ಅವಳು ತನ್ನಾತ್ಮಛಲದಿಂದ ಧರಿಸಲು ಜಯಮಾಲೆ, ಅವಳು ಆತ್ಮಬಲದಿಂದ ಎಲ್ಲರನ್ನೂ ಹುರಿದುಂಬಿಸಿ ಅವಳು ಜಯಮಾಲೆ ಅಂದರೆ ಯುದ್ಧದಲ್ಲಿ ಜಯಶಾಲಿ ಆಗಿದ್ಲು. ಆದರೆ ಏನಾಯಿತು, ಸೋಲಾಯಿತು ಮರುಕ್ಷಣವೇ ದುರ್ಮತಿಯರಿಂದ. ಅಂದರೆ ತಮ್ಮವರೇ ಆಸೆ ಪಟ್ಬಿಟ್ಟು ಇಂಗ್ಲೀಷ್ ಅವರಿಗೆ ಸಹಾಯ ಮಾಡಿ ಗೊತ್ತಾಗ್ಲಾರ್ದಂಗೆ ಇವಳಿಗೆ ಸೋಲನ್ನು ತಂದುಬಿಡ್ತಾರೆ. ಮಮ್ಮಲನೆ ಮರುಗಿದಳು ಮನನೊಂದು ಕೊರಗಿದಳು ಅಂದರೆ ಮಮ್ಮಲ ಮರುಗಿದಳು ಅಂದರೆ ತುಂಬ ಮರುಗ್ತಾಳೆ. ಇಂಥ ಕೆಲಸ ಆಯ್ತಲ್ಲ, ನಾವು ಸೋತ್ಬಿಟ್ವಲ್ಲ, ನಾವು ಕೈವಶ ಆಗೋದನ್ನು, ನಾವು ಅವ್ರನ್ನ ಗೆಲ್ಲೋದನ್ನು ನಾವು ತಪ್ಪಿಸ್ಕೊಂಡು ಬಿಟ್ವಲ್ಲ ಅಂತ. ತಾಯ್ನೆಲದ ರಕ್ಷಣೆಯು ಕೈ ಮೀರಿತೆಂದು, ನಾನು ತಾಯ್ನೆಲನ ರಕ್ಷಣೆ ಮಾಡಬೇಕು ಅಂದ್ಕೊಂಡಿದ್ದೆ, ಆದರೆ ಈ ಕೆಟ್ಟ ಮನಸ್ಸಿನ ಜನಗಳಿಂದ ಇದು ಆಗಲಿಲ್ವಲ್ಲ ಅಂತ ಪೇಚಾಡಿದ್ಲು. ಕಿತ್ತೂರು ಸಾಮ್ರಾಜ್ಯ ಕಟ್ಟುವೆನು ಇನ್ನೊಮ್ಮೆ ದುಷ್ಟ ಅರಿಗಳ ಮೆಟ್ಟಿ ಈ ಮಾತು ಸತ್ಯ, ಸೆರೆಮನೆಯ ಸೇರಿದರು ಹಿಂಜರಿಯಲಿಲ್ಲೆನಿತು ಕಲಿಗಳಿಗೆ ಕಿವಿ ಮಾತು ಹೇಳಿದಳು ನಿತ್ಯ. ಅಷ್ಟೆಲ್ಲ ಆದಮೇಲೆ ಮತ್ತೆ ಅವಳು ಏನು ಅಂದ್ಕೊಂತಾಳೆ, ಅವಳು ಸೋಲಾದರೂ ಸಹ ಅವಳು ಇಲ್ಲ, ನಾನು ಇನ್ನೊಮ್ಮೆ ಸಾಮ್ರಾಜ್ಯನ ಕಟ್ಟೇ ಕಟ್ತೀನಿ ಅಂತ ಹೇಳ್ಬಿಟ್ಟು ಕಿತ್ತೂರು ಸಾಮ್ರಾಜ್ಯ ಕಟ್ಟು ಇನ್ನೊಮ್ಮೆ, ಮತ್ತೊಮ್ಮೆ ನಾನು ಸಾಮ್ರಾಜ್ಯ ಕಟ್ತೀನಿ, ದುಷ್ಟ ಅರಿಗಳ ಮೆಟ್ಟಿ ಈ ಮಾತು ಸತ್ಯ. ಎಂಥದೇ ದುಷ್ಟ ಶತ್ರುಗಳು, ಅರಿಗಳು ಅಂದರೆ ಶತ್ರುಗಳು, ದುಷ್ಟ ಶತ್ರುಗಳು ನಮ್ಮನ್ನು ಮೆಟ್ಟಿ ನಿಂತರೂ ಸಹ ಅವರನ್ನು ನಾವು ಸೋಲಿಸಿ ಸೋಲಿಸ್ತೀವಿ, ಮತ್ತೆ ನಾವು ಕಿತ್ತೂರನ್ನ ನಮ್ಮ ಕೈವಶ ಮಾಡ್ಕೊಳ್ತೀವಿ. ಸೆರೆಮನೆಯ ಸೇರಿದರು ಹಿಂಜರಿಯಲಿಲ್ಲೆನಿತು ಅಂದರೆ ಅವಳು ಸೆರೆಮನೆಗೆ ಸೇರ್ತಾಳೆ, ಆದರೂ ಸ್ವಲ್ಪ ಕಿಂಚಿತ್ತೂ ಸಹ ಅವಳು ಹಿಂದಡಿ ಇಟ್ಟಿಲ್ಲ. ಇಲ್ಲ, ನಾನು ಮತ್ತೊಮ್ಮೆ ಸಾಮ್ರಾಜ್ಯ ಕಟ್ತೀನಿ, ಸೈನಿಕರೆಲ್ಲ ಸೇರಿಸ್ತೀನಿ ಅಂತ ಹೇಳಿಬಿಟ್ಟು ಕಲಿಗಳಿಗೆ ಕಿವಿಮಾತು ಹೇಳಿದಳು ನಿತ್ಯ. ಯಾರು ಅಂದರೆ ಕಲಿಗಳು ಅಂದರೆ ಹೋರಾಟಗಾರರು, ನಾವು ಸ್ವತಂತ್ರಕ್ಕಾಗಿ ಹೋರಾಡ್ತಕ್ಕಂಥ ಪ್ರತಿಯೊಬ್ಬರಿಗೂ ಹೇಳ್ತಾಳೆ, ಇಲ್ಲ ನಾವು ಮತ್ತೊಮ್ಮೆ ಸಾಮ್ರಾಜ್ಯ ಕಟ್ಟೋಣ, ಮತ್ತೆ ಎಲ್ಲ ಸೈನ್ಯ ಸೇರಿಸೋಣ ಅಂತ ಹೇಳ್ತಾಳೆ. ಅಂದರೆ ಅವಳು ಸೆರೆಮನೆಗೆ ಹೋಗಿದ್ರು ಸಹ ಕಿಂಚಿತ್ತೂ ಅದಕ್ಕೆ ಎದೆಗುಂದದೆ ನಾವು ಮತ್ತೆ ಸಾಧಿಸೇ ಸಾಧಿಸ್ತೀವಿ ಅಂತ ಹೇಳ್ತಾ ಇದ್ದಾಳೆ. ನಿನ್ನ ಋಣ ತೀರಿಸಲು ನನಗಾಗಲಿಲ್ಲಮ್ಮ ಈ ಒಂದೇ ಜನ್ಮದಲ್ಲಿ ಕರುನಾಡ ಒಡತಿ, ಮರುಜನ್ಮ ನೀಡೆನಗೆ ಹೆಣ್ಣಾಗಿ ಈ ನೆಲದಿ ಕಣ್ಮುಚ್ಚಿ ಬೇಡಿದಳು ಕಿತ್ತೂರ ಕೇಸರಿ. ಈ ಸಲ ನಾನು ನಮ್ಮ ಭೂಮಿನ ಉಳಿಸ್ಕೊಳ್ಳೋಕ್ಕಾಗಲಿಲ್ಲ, ಆದರೆ ನಾನು ಋಣ ಈ ಸಲ ತೀರ್ಸೋಕ್ಕಾಗಲಿಲ್ಲ, ಮತ್ತೆ ನಾನು ತೀರಿಸಲೇಬೇಕು. ಮತ್ತೂ ಒಂದು ಜನ್ಮ ಅಂತ ಇದ್ದರೆ ನಾನು ಮತ್ತೆ ಹೆಣ್ಣಾಗೇ ಹುಟ್ಟಬೇಕು, ಮತ್ತು ನನ್ನ ತಾಯ್ನೆಲನ ನಾನು ಉಳಿಸ್ಕೊಳ್ಳೇಬೇಕು ಅಂತ ಕರುನಾಡ ಅಂದರೆ ಕರ್ನಾಟಕ ಮಾತಿನ ಅವಳು ಕೇಳ್ಕೊತಾ ಇದ್ದಾಳೆ. ಇದಿಷ್ಟು ಈ ಪದ್ಯದ ಅರ್ಥ.